ಅಣ್ಣ ಹೆಂಗಣ್ಣ ರೇಟು?
2,45,000.
ಯಾವ್ದಾ?
2,45,000 ಎರಡು.
2,40,000 ಎರಡೂ.
ಹಾಂ
ಅಲ್ಲಿ 1,20,000 ಒಂದೊಂದು.
ಹಾಂ,
ಎಷ್ಟು ವಯಸ್ಸು ಇದಕ್ಕೆ?
ಆಗಿರುತ್ತೆ ಒಂದು 3 ವರ್ಷ.
3 ವರ್ಷ ಆಗಿದೆ.
ಹಾಂ,
ಎಷ್ಟು ತೂಕ ಬರ್ಬೋದಣ್ಣ?
ಅಷ್ಟು ಐಡಿಯಾ ಇಲ್ಲ ನಮಗೆ.
ಐಡಿಯಾ ಇಲ್ಲ. ನೋಡಿ ಸಖತ್ತಾಗಿದೆ. 1,20,000 1,20,000 ಅಂತಾರೆ.
1,25,000.
25. ಸ್ವಲ್ಪ ದೂರ ಹೋಗಿಪ್ಪ. 1,25,000
1,25,000.
ಹೇಳಿದ್ರೆ ಅಣ್ಣ. ಲಾಸ್ಟ್ ಏನು ರೇಟ್ ಬಿಡ್ಬೋದಣ್ಣ ನೀನು?
ಒಂದು 2.30.
ಎರಡು ಸೇರಿ
ಹಾಂ
ಈಗ 1.15 1.15.
ಹಾಂ ಹಾಂ,
ಹಬ್ಬಕ್ಕೆ ಅಂತ ರೆಡಿ ಮಾಡಿದ್ದೀರಾ?
ಹೌದು ಹೌದು.
ಎಲ್ಲ ಕ್ಲೀನಾಗಿದೆಯಾ ಹಬ್ಬಕ್ಕೆ? ಅಲ್ಲಪ್ಪ, ಏಟ್ ಗೀಟ್ ಬಿದ್ದಿಲ್ಲ?
ಇಲ್ಲ ಇಲ್ಲ,
ಐಬೇನಿಲ್ಲ, ಐಬೇನು ಇಲ್ಲ.
ಏನಿಲ್ಲ. ಯಾವೂರು?
ನಮ್ಮದು ಶ್ರೀನಿವಾಸಪುರ, ಶ್ರೀನಿವಾಸಪುರ ಹತ್ರ ಕೋಲಾರ. ಇದು ಶ್ರೀನಿವಾಸಪುರ ಹತ್ರ ಕಾನಮ ರಾಕೇಶ್ ಅಂತ ಹೇಳಿ.
ಕೋಲಾರ. ನಿನ್ನ ಹೆಸರೇನು? ರಾಕೇಶ್. ಚೆನ್ನಾಗಿ ಸಾಕೋರಪ್ಪ. ಎಷ್ಟೋ ಇನ್ನೂ ಮನೆಯಲ್ಲೇ
ಮನೇಲಿ ಇತ್ತು, ಕೊಟ್ಬಿಟ್ಟೆ.
ಕೊಡ್ಬಿಡ್ರಾ?
4 ಮರಿ ಕೊಟ್ಬಿಟ್ಟಿದ್ದೀನಿ ಮನೆ ಹತ್ರ. ಇಲ್ಲ ಯಾಲಂಬಯ್ಯ.
ಇದು ನೋಡ್ರಪ್ಪ. ಆಹಾ ಹಾ ಹಾ. ಅಣ್ಣ ಏನು ರೇಟ್ ಅಣ್ಣ ಇದು?
75.
75,000. ಎಷ್ಟು ವಯಸ್ಸಣ್ಣ?
2 ವರ್ಷ.
2 ವರ್ಷ. ಯಜಮಾನರು ತುಂಬ ಚೆನ್ನಾಗಿ ಸಾಕಿದ್ದಾರೆ. ತಮ್ಮ ಹೆಸರು?
ವೆಂಕಟರೆಡ್ಡಿ.
ವೆಂಕಟೇಶ್ ಅವರು.
ವೆಂಕಟರೆಡ್ಡಿ ವೆಂಕಟರೆಡ್ಡಿ.
ವೆಂಕಟರೆಡ್ಡಿ. ಚೆನ್ನಾಗಿ ಸಾಕಿದೆಯಣ್ಣ. ಈಗ ಸ್ವಲ್ಪ ಮಖ ನೋಡ್ಬೋದಾ? 75. ಎಷ್ಟು ಬಿಡ್ತೀಯ ಅಣ್ಣ ಅಂದಾಜ? ರೇಟ್ ಲಾಸ್ಟ್ ರೇಟ್ 70,000.
70.
ಚೆನ್ನಾಗಿದೆ. ಇವು ನೋಡಪ್ಪ, ಯಜಮಾನ್ರು ಫೋನಲ್ಲಿ ಅವ್ರೆ. ಏನಣ್ಣ ಸಿಂಗಲ್ ಇವೆಲ್ಲ?
ಸಿಂಗಲ್
ಮೂರು ಒಂದೇ. ಏನು ರೇಟು?
1.40 ಹೇಳ್ತಾ ಇದ್ದೀನಿ.
ಹಾಂ, ಮೂರಕ್ಕೂ 1.45.
1.40.
ಏನು ಜಾತಿ ಇವು ಗೊತ್ತಿಲ್ಲ.
ನಲ್ಲೂರು ಜುಟ್ಪಿ.
ನಲ್ಲೂರು ಜೊತೆ. ಇಲ್ಲಿ ಎಲೆ ಮರೆಯಲ್ಲಿ ನಿಂತಾನಲ್ಲಪ್ಪ ಈ ಹುಡುಗ, ಚೆನ್ನಾಗಿ ಇಟ್ಕೊಂಡವನ. ಏನಣ್ಣ ರೇಟು ಜೊತೆ?
1.30 ಹೇಳ್ತಾ ಇರೋಣ.
1.30 ಜೊತೆ. ಅವಳಿ ಜವಳಿ ಚೆನ್ನಾಗವಣ. ಏನು ನಿನ್ನ ಹೆಸರು?
ನಮ್ಮ ಹೆಸರು ರಾಜು ಅಂತಣ್ಣ.
ರಾಜು. 1.30 ಹೇಳ್ತಾರೆ ಜೊತೆ. ಪರವಾಗಿಲ್ಲ ರೇಟು. ಹಬ್ಬಕ್ಕೆ ಚೆನ್ನಾಗಿ ಬಂದವೆ.
ಇಲ್ಲೂ ಐತೆ ನೋಡಿ, ಭಾರಿ ಭಾರಿ ಇರೋದೆ. ಅಣ್ಣ ಹೆಂಗೆ ಜೊತೆ?
ಜೊತೆ 1.35 ಹೇಳ್ತಾ ಇದ್ದೀನಿ. 1.35.
1.35. ಯಜಮಾನ್ರು ಏನು ಹೆಸರು ತಮ್ಮ ಹೆಸರು?
ಹಾಂ, ಮುನಿವೆಂಕಟಪ್ಪ.
ಮುನಿ ವೆಂಕಟಪ್ಪ. ಚೆನ್ನಾಗಿದೆ. ಬಾಣ ಹಿಂಗೆ ಕುರಿ ತೋರ್ಸ. 1.35 ಸಖತ್ತಾಗಿದೆ. ಚಿರತೆ ಚಿರತೆ ಇದ್ದಂಗೆ ಇದಲ್ಲಪ್ಪ ಇದು. ಏನು ರೇಟ್ ಅಣ್ಣ? 85 ಒಂದು ಮರಿ 85,000. ಏ ಇಲ್ಲ, ಇದು ಮೂತಿ ನೋಡ್ರ ಹೆಂಗೆ ಐತೆ ಸರ್. ಏನು ರೇಟ್ ಅಣ್ಣ? ಏನು ರೇಟು?
45,000 ಹೇಳ್ತಾ ಇದ್ದೀನಿ.
45,000. 45,000 ಅಂತ ನೋಡಪ್ಪ, ಹಬ್ಬಕ್ಕೆ ಅಂತ ರೆಡಿ ಮಾಡೋರೆ. ಏಯ್ ಮೂತಿ ತೋರ್ಸ. ಬಿಡು ಬಿಡು, ನಾನು ನೋಡ್ಕೋತೀನಿ. ಎಷ್ಟು ಇಂಚಿದೆ ಕಿವಿ?
ನಮ್ಗೆ ಅವೆಲ್ಲ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಸಾಕಿದೀಯಾ, ತಂದು ಮಾರ್ತಾ ಇದೀಯಾ? ಇಲ್ಲ ತೆಗೆದಿಟ್ಕೊಂಡ್ಬಿಟ್ಟಾರೆ ಇದು ಮಾಡ್ದೆ. ಎಷ್ಟಾಯ್ತು? 25,000, 25,000. ಅಣ್ಣ ಅವ್ರ ಗೆಜ್ಜೆ ಎಲ್ಲ ಕಟ್ಬಿಡವ್ರೆ. ಏನಣ್ಣ ರೇಟು? ಹಾಂ, 80,000.
ಅದು ಇವನ
ಏನಣ್ಣ, ಯಾರ್ದಣ್ಣ ಇದು? ಯಾರ್ದಣ್ಣ ಇವು?
ಅಣ್ಣ ನಮ್ಮವಣ್ಣ
ಏನು ರೇಟಣ್ಣ?
3.50 ಕೊಟ್ಟಿದ್ದಣ್ಣ.
3.50
3,50,000 ಕೊಟ್ಬಿಟ್ಟಿದ್ನಿ.
ಕೊಟ್ಬಿಟ್ಟೆ.
ಹಾಂ, ನಾಗೇಶ್.
ತಮ್ಮ ಹೆಸರು? ರಾಜೇಶ್. 3 ಹಾಂ ನಾಗೇಶು.
ನಾಗೇಶು ನಾಗೇಶು.
3.50 ಕೊಟ್ಬಿಟ್ಟೆ.
ಹಾಂ, 3,50,000ಗೆ.
ಯಾರು ಕೊಟ್ಟೆ?
ಬೆಂಗಳೂರು ಶಿವಾಜಿನಗರದವ್ರಿಗೆ.
ಶಿವಾಜಿನಗರ್. ಇದು ನೋಡ್ಬೋದಾ? ಎಪ್ಪತ್ತಂದ್ರೆ 3.5 ಲಕ್ಷಕ್ಕೆ ಸೊಡ್ ಔಟ್.
ಹಾಯ್ ಹಾಯ್, ಹೇಳಬೇಕ ಹೇಳಬೇಕ ಹೇಳಬೇಕ.
ಏನು ಹಸ ಇದ್ದಂಗೆ ಐತಲ್ಲಪ್ಪ. ಏನು ಹೊಟ್ಟೆ ಇಷ್ಟಿಷ್ಟಪ್ಪ ಇವು?
ಹಾಯ್, ಚರ್ಬಿ ತಿಂದು ಚರ್ಬಿ ತುಂಬ ಇದೆ,
ಹಾಂ ಎಂತ ಚರ್ಬಿ ಚರ್ಬಿ.
ಚರ್ಬಿ ಜಾಸ್ತಿ ಆಗಿದೆ. ಅದು ಹೇಳ್ಬೇಕಂದ್ರೆ ಅದೆಷ್ಟು ಅದೇ ಹೇಳ್ಬೇಕು.
ಹಾಂ ಆಯ್ತಣ್ಣ, ಬೇಡ ಅಣ್ಣ, ತೊಂದರೆ ಕೊಡೋದು ಬೇಡ.
ಯಾವ ಅಣ್ಣ ಅಂದೆ?
ಎಣ್ಣಂಗೂರು ಇಲ್ಲೇ ಬಣ ಇನ್ನು.
ಹಾಂ, ತೋರ್ಸೋಣ ನೋಡು. ಅಣ್ಣ ಅವ್ರದ್ದು ಬೇಜಾನೈತೆ ಬೂ. ಯೋ ಹೋ ಹೋ ಹೋ, ಏನು ಹಸ ಇದ್ದವಲ್ಲಪ್ಪ.
ಅಲ್ಲಿ ನೋಡೋಣ, ಅಲ್ಲೇ ಅಲ್ಲೇ ಅಲ್ಲಿ ನೋಡೋಣ, ಅಲ್ಲಿ ಅವು.
ಇದೇನು ರೇಟು?
ಇವು 1.60 ಕೊಟ್ಟಿದ್ರಣ್ಣ.
ಹಾಂ, 1.60 ಕೊಟ್ಬಿಡ ಎರಡೂನಾ?
ಹಾಂ, ಕೊಟ್ಟಿದ್ದೀವಿ ಇವನು. ಹಾಂ.
1.60 sold out. ಇದಣ್ಣ?
ಇದು ಇನ್ನೂ ಆಗಿಲ್ಲ ಅಣ್ಣ, 3.80 ಹೇಳ್ತಾ ಇದ್ದಾರೆ.
ವಾವ್, ಏಯ್ ತುಂಬ ಚೆನ್ನಾಗಿ ಸಾಕಿದ್ದೀರಪ್ಪ ನೀವು. ನಾನು ಇಷ್ಟು ಯೂಟ್ಯೂಬ್ ಮಾಡಿದ್ದೀನಲ್ಲ, ಇದೇ ಯಾವ್ದಾನ ಒಂದೊಂದು, ನೀವು ಇಷ್ಟೊಂದು ಸಾಕ್ಬಿಟ್ಟಿದ್ದೀರಾ.
ಹೌದು. ಹಾ, ಹಸಿದಾವೆ ಹತ್ರಲ್ಲೇ.
ಇದೇನಂದೆ ಜೊತೆ?
ಇದು ಜೊತೆ 3.80.
3,80,000.
ಹೌದು ಅಣ್ಣ.
3,80,000 ಅಂತ. ತಮ್ಮ ಹೆಸರು?
ಪ್ರಜ್ವಲ್ ಅಂತ.